ಹಾಯ್ ವಿದ್ಯಾರ್ಥಿಗಳೇ, ನವೋದಯ ತರಬೇತಿ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಅಪವರ್ತನಗಳು ಮತ್ತು ಅಪವರ್ತ್ಯಗಳು ಅಂದರೆ ಗುಣಕಗಳ ಅಧ್ಯಾಯದಲ್ಲಿ ಬರುವಂತಹ ಅವಿಭಾಜ್ಯ ಅಪವರ್ತನಗಳನ್ನು ಹೇಗೆ ಕಂಡುಹಿಡಿಯುವುದು ಹಾಗೂ ಗುಣಕಗಳ ಮೇಲಿನ ಸಮಸ್ಯೆಗಳನ್ನು ಯಾವ ರೀತಿಯಾಗಿ ಬಿಡಿಸಬೇಕು ಎಂಬುದನ್ನು ನೋಡೋಣ. ಮೊದಲು ಏನಪ್ಪಾ ಅಂದ್ರೆ ಇಲ್ಲಿ ನೋಡಿ, ಅವಿಭಾಜ್ಯ ಅಪವರ್ತನಗಳು ಇಲ್ಲಿ ಕೊಟ್ಟಾಗ ನೋಡಿ, ಒಳ್ಳೆ ಮೊದಲನೇ ಪ್ರಶ್ನೆ ಕೊಟ್ಟಿದ್ದಾರೆ 12 ಕಾಣಿಸ್ತಾ ಇದ್ದಾನೆ ಇದು 12. ಸೊ ಇದು 12ನ್ನ ಅವಿಭಾಜ್ಯ ಅಪವರ್ತನಗಳನ್ನು ಬರೀಬೇಕು. ಅವಿಭಾಜ್ಯ ಅಂದ್ರೆ ತಮಗೆಲ್ಲ ಗೊತ್ತಿದೆ, ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುವ ಅಥವಾ ಒಂದು ಮತ್ತು ಅದೇ ಸಂಖ್ಯೆಯಿಂದ ಭಾಗಿಸಲ್ಪಡುವಂತ ಸಂಖ್ಯೆಗಳಿಗೆ ಅವಿಭಾಜ್ಯ ಸಂಖ್ಯೆಗಳಂತ ಕರಿತಾ ಇದ್ದೀವಿ ಅಲ್ವಾ? ಸರಿ, ಹಾಗಾದ್ರೆ 12ನ್ನ ಆ ಸಂಖ್ಯೆಗಳಿಂದಲೇ ಭಾಗಿಸ್ತಾ ಹೋಗ್ಬೇಕು. ನೋಡಿ, 12 ಇದು ಸಮಸಂಖ್ಯೆ ಇದೆ, ಎರಡರಿಂದ ಭಾಗ ಹೋಗುತ್ತೆ ಅಲ್ವಾ? ಎರಡು ಎಷ್ಟಲೇ 12, ಎರಡು ಆರ್ಲೆ 12, ಈ ತರನೇ ಮಾಡ್ತಾ ಹೋಗ್ಬೇಕು. ಈಗ 6 ಬಂತಲ್ಲ, 6 ಯಾವ ಮಗ್ಗಿಯಲ್ಲಿದೆ? 3, ಎರಡರ ಮಗ್ಗಿಯಲ್ಲಿದೆ, 2 3 6. ಇವೆರಡು ಅವಿಭಾಜ್ಯ ಸಂಖ್ಯೆ ನಾವು ತೆಗೆದುಕೊಂಡಿದ್ವಿ, 2 ಅನ್ನೋದು ಅವಿಭಾಜ್ಯ ಅಲ್ವಾ? ಸರಿ, ಈಗ 3 ಬಂತು, 3 1 3. ಸರಿ, ಇಲ್ಲಿ ಶೇಷ ಏನ್ ಬರ್ಬೇಕಪ್ಪ ಅಂದ್ರೆ ಕೊನೆಗೆ 1 ಉಳಿಬೇಕು, ಅಲ್ಲಿವರೆಗೆ ನಾವು ಭಾಗಿಸ್ತಾ ಹೋಗ್ಬೇಕು. ಸರಿ, ಹಾಗಾದ್ರೆ ಇಲ್ಲಿ ಬಂದಿರುವಂತ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು? 12ನ್ನ 2 ಇಂಟು 2 ಇಂಟು 3. ನೀವು ಗುಣಾಕಾರ ಮಾಡಿ ನೋಡಿ, 2 2 4, 4 3 12 ಬಂತಲ್ವಾ? ಸರಿ, ಇವು ಏನಪ್ಪಾ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು. ಸೊ ಹೀಗೆ ಮಾಡ್ತಾ ಹೋಗ್ಬೇಕು. ಅಂದ್ರೆ 12ರ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು? 3. 12ರ ಅವಿಭಾಜ್ಯ ಅಪವರ್ತನಗಳು 3. ಹೀಗೆ ಕೇಳ್ತಾ ಇರ್ತಾರೆ, 12ಕ್ಕೆ ಎಷ್ಟು ಅವಿಭಾಜ್ಯ ಅಪವರ್ತನ ಹೊಂದಿದೆ ಅಥವಾ 12 ಈ ಸಂಖ್ಯೆ ಎಷ್ಟು ಅವಿಭಾಜ್ಯ ಅಪವರ್ತನ ಹೊಂದಿದೆ? 3 ಹೊಂದಿದೆ ಅಂತ ಕೇಳ್ತಾರೆ. ಆ 3 ಅವಿಭಾಜ್ಯ ಅಪವರ್ತನಗಳ ಮೊತ್ತ ಎಷ್ಟು ಅಂತಾನು ಕೇಳ್ಬೋದು. ಅವಾಗ ಲೆಕ್ಕ ಕೂಡ್ಸಾಕು ಬರ್ಬೇಕು ನಮಗೆ. 3 2 5 2 7. ಸೊ ಹೀಗೂ ಪ್ರಶ್ನೆಗಳು ಬರ್ತಾ ಇರ್ತವೆ. ಮೊದಲು ನಾವು ಅವಿಭಾಜ್ಯ ಅಪವರ್ತನಗಳನ್ನು ಕಂಡುಹಿಡಿಯೋಣ, ಆಮೇಲೆ ಅದಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಲೆಕ್ಕಗಳನ್ನು ಹೇಳ್ತಾ ಹೋಗ್ತೀನಿ. ಈಗ 60 ಇದೆ ನೋಡಿ, 60 ಏನ್ ಮಾಡ್ತಾ ಹೋಗ್ಬೇಕು? ಅವಿಭಾಜ್ಯ ಸಂಖ್ಯೆಗಳಿಂದ ಭಾಗಿಸ್ತಾ ಹೋಗ್ಬೇಕು. ಅವಿಭಾಜ್ಯ ಸಂಖ್ಯೆ ನೋಡಿ, ಇದು ಸಮಸಂಖ್ಯೆ ಇದೆ ಅಲ್ವಾ, 2ರಿಂದ ಹೋಗುತ್ತೆ. 2 ಎಷ್ಟಲೇ 6, 2 3 6. ಇಲ್ಲಿ 0 ಇದೆ, 0ಗೆ 0. ನೆಕ್ಸ್ಟ್ ನೋಡಿ, ಇಲ್ಲಿ 30 ಬಂತಲ್ಲ, 30 ಸಮಸಂಖ್ಯೆ 2ರಿಂದ ಹೋಗುತ್ತೆ ನೋಡಿ. ಇಲ್ಲಿ ನೋಡಿ 3 ಇದೆ, 3ಕ್ಕೆ ಸಮೀಪರಂಗೆ 2ರ ಬಗ್ಗೆ ಹೇಳ್ಬೇಕು. 2 1 2, 3ರಲ್ಲಿ ಎಷ್ಟು ಉಳಿತು? 2 ಹೋದ್ರೆ 1 ಉಳಿತು. 1 ಉಳಿದಾಗ ಇದು 0 ಹಿಂದ್ಗಡೆ ಬರುತ್ತೆ, 10 ಆಗುತ್ತೆ. ತಮ್ಗೆ ಗೊತ್ತಿರಲಿ, ಇಲ್ಲಿ 1 ಉಳಿದಾಗ 0 ಹಿಂದ್ಗಡೆ ಬರಬೇಕು. ಎಷ್ಟೇ ಉಳಿದ್ರು 0 ಹಿಂದ್ಗಡೆ ಬರಬೇಕು. 10 ಆಯ್ತು. 2 ಎಷ್ಟಲೇ 10, 2 ಐದ್ಲೆ 10. ಸರಿ, 15 ಬಂತು. 15 ಯಾವ ಮಗ್ಗಿಯಲ್ಲಿದೆ? 3 ಮಗ್ಗಿಯಲ್ಲಿದೆ. 3 5 15. ಇದು 3 ಅನ್ನೋದು ಅವಿಭಾಜ್ಯ ಸಂಖ್ಯೆ. ನೆಕ್ಸ್ಟ್ 5 ಉಳಿತಲ್ವಾ, 5 ಅವಿಭಾಜ್ಯ ಸಂಖ್ಯೆ ಅಲ್ವಾ, 5 1 5. ಸರಿ, ಇಲ್ಲಿ 60ರ ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವು? 2 ಇಂಟು 2 ಇಂಟು 3 ಇಂಟು 5. ಒಟ್ಟು 4 ಅವಿಭಾಜ್ಯ ಅಪವರ್ತನಗಳು ಬಂದು 60. 60 ಒಟ್ಟು ಅವಿಭಾಜ್ಯ ಅಪವರ್ತನಗಳು ಎಷ್ಟು? 4. ನೋಡಿ, 2 2 4, 4 3 12, 12 5 60. ಸೊ ಇದ್ರ ಮೇಲೆ ಪ್ರಶ್ನೆಗಳು ಹೇಗೆ ಬರ್ತಾವೆ ಅಂತ ಹೇಳಿದ್ದೀನಿ ನಾನು.
ಎಷ್ಟಿವೆ ಅವಿಭಾಜ್ಯ ಅಪವರ್ತನಗಳು ಅಂತ ಕೇಳ್ಬೋದು. 4 ಇದಾವೆ. ಇದರ 12ರದು 3 ಇದಾವೆ. ಆ ಅವಿಭಾಜ್ಯ ಅಪವರ್ತನಗಳ ಮೊತ್ತ ಎಷ್ಟು ಅಂತ ಕೇಳ್ಬೋದು. ಇವುಗಳನ್ನು ಕೂಡಿಸಿದಾಗ 2 2 4, 4 3 7, 7 5 12. ಈ ರೀತಿಯ ಪ್ರಶ್ನೆ ಬರ್ತಾ ಇದೆ. ಇನ್ನೊಂದು ನೋಡಿ, 105 ಇದೆ. ಈ 105ರ ಅವಿಭಾಜ್ಯ ಅಪವರ್ತನಗಳು ಎಷ್ಟು ಬರ್ತಾ ಇದ್ದಾವೆ ನೋಡೋಣ. ಸರಿ, ಬಿಡಿ ಸ್ಥಾನದಲ್ಲಿ 5 ಮತ್ತು 0 ಬಂದರೆ ಯಾವುದರಿಂದ ಭಾಗಿಸ್ಬೇಕು? 5ರಿಂದ ಭಾಗಿಸ್ಬೇಕಲ್ವಾ? 5 ಅನ್ನೋದು ಅವಿಭಾಜ್ಯ ಅಪವರ್ತನ. ಸರಿ, 5ರಿಂದ ಭಾಗಿಸೋಣ. ಇಲ್ಲಿ ನೋಡಿ, 10 ಇದೆ, 5 2 10. ಇಲ್ಲಿ ಒಂದಿದೆ, 5 ಇದೆ, 5 1 5, 21 ಬಂತು. ಸರಿ, 21 ಯಾವ ಮಗ್ಗಿಯಲ್ಲಿದೆ? 3 ಮಗ್ಗಿಯಲ್ಲಿದೆ. ಸರಿ, 3 7 21. ಸರಿ, 7 ಬಂತು. ಈಗ ನಾವು ಶೇಷ 1 ಉಳಿಬೇಕಲ್ವಾ? ಸರಿ, 7 ಯಾವ ಸಂಖ್ಯೆ? ಅವಿಭಾಜ್ಯ ಸಂಖ್ಯೆ ಅಲ್ವಾ? ಸರಿ, ಹಾಗಾದ್ರೆ 7ರಿಂದ ಭಾಗಿಸೋಣ. 7 1 7. ಸರಿ, ಇಲ್ಲಿ ಅವಿಭಾಜ್ಯ ಅಪವರ್ತನ ಯಾವ ಬಂದು? 5 3 7. 105ರ ಅವಿಭಾಜ್ಯ ಅಪವರ್ತನಗಳು 5 3 7. 5 3 15, 15 7 105. ಒಟ್ಟು 3 ಅವಿಭಾಜ್ಯ ಅಪವರ್ತನಗಳು ಇಲ್ಲಿ ಬಂದಂತಾಯಿತು. ಈಗ ನೋಡೋಣ, 80 ಕೊಟ್ಟಿದ್ದಾರೆ. 80ರ ಅವಿಭಾಜ್ಯ ಅಪವರ್ತನಗಳನ್ನು ನೋಡಿ. ಅವಿಭಾಜ್ಯ ಅಪವರ್ತನಗಳು ಕಂಡು ಹಿಡಿದು ಬಿಟ್ರೆ ಉಳಿದೆಲ್ಲ ಸಮಸ್ಯೆಗಳು ಮುಂದೆ ಬರ್ತಾ ಇದ್ದಾವೆ. ಕರೆಕ್ಟಾಗಿ ಮಾಡ್ಬೋದು ನಾವು ಲೆಕ್ಕಗಳನ್ನು. ಇಲ್ಲಿ ನೋಡಿ, 80 ಅಂದ್ರೆ ಸಮಸಂಖ್ಯೆ ಇದೆ, 2ರಿಂದ ಭಾಗಿಸ್ತಾ ಹೋಗಿ ಚಿಕ್ಕ ಸಂಖ್ಯೆನೇ ತೆಗೆದುಕೊಳ್ಬೇಕು, ದೊಡ್ಡ ಸಂಖ್ಯೆ ತೆಗೆದುಕೊಳ್ಬಾರ್ದು, ಅದು ಅವಿಭಾಜ್ಯ ಸಂಖ್ಯೆನೇ ತೆಗೆದುಕೊಳ್ಬೇಕು. 2 ಅವಿಭಾಜ್ಯ ಸಂಖ್ಯೆ, 2 4 8, 0ಗೆ 0 ಅಲ್ವಾ? ನೆಕ್ಸ್ಟ್ ನೋಡಿ, ಇಲ್ಲಿ 40 ಬಂತಲ್ಲ, ಸಮಸಂಖ್ಯೆ ಇದೆ, 2 2 4, 0ಗೆ 0. ಮತ್ತೆ ಸಮಸಂಖ್ಯೆ ಇದೆ, 2 1 2, 0ಗೆ 0. ನೆಕ್ಸ್ಟ್ ಸಮಸಂಖ್ಯೆ ಇದೆ, 2 5 10. ನೆಕ್ಸ್ಟ್ 5 ಅನ್ನೋದು ಒಂದು ಅವಿಭಾಜ್ಯ ಸಂಖ್ಯೆ ಉಳಿತು, 5 1 5. ಸರಿ, ಇಲ್ಲಿರುವಂಥ 80ರ ಅವಿಭಾಜ್ಯ ಅಪವರ್ತನಗಳು ಯಾವ್ಯಾವು? 80ಕ್ಕೆ ಸಂಬಂಧಪಟ್ಟಂತೆ 2 into 2 into 2 into 2 into 5. ಎಷ್ಟಿದೆ ನೋಡಿ, 1 2 3 4 5, 2 2 4, 4 2 8, 8 2 16, 16 5 80. ಒಟ್ಟು 5 ಅವಿಭಾಜ್ಯ ಅಪವರ್ತನ ಹೊಂದಿದೆ. 2 4 ಸಾರಿ ಬಂದಿದೆ, 5 1 ಸಾರಿ ಬಂದಿದೆ. ಇವು ಏನಪ್ಪಾ ಅಂದ್ರೆ 80ರ ಅವಿಭಾಜ್ಯ ಅಪವರ್ತನಗಳು. ಸೊ ಈ ರೀತಿಯಂಥ ಪ್ರಶ್ನೆಗಳು ಬರ್ತಾ ಇರ್ತವೆ ಪರೀಕ್ಷೆಯಲ್ಲಿ. ಇವುಗಳನ್ನು ಸರಿಯಾಗಿ ಏನಪ್ಪಾ ಅಂದ್ರೆ ಅವಿಭಾಜ್ಯ ಅಪವರ್ತನ ಕಂಡುಹಿಡಿಯಕ್ಕೆ ನಮಗೆ ಬರಬೇಕು. ನೆಕ್ಸ್ಟ್ ಅಪವರ್ತ್ಯಗಳಿಗೆ ಸಂಬಂಧಿಸಿದಂತೆ ನೆಕ್ಸ್ಟ್ ನೋಡೋಣ. ಅಪವರ್ತ್ಯಗಳಿಗೆ ಸಂಬಂಧಿಸಿದಂತೆ ಅಂದ್ರೆ ಏನು? ಗುಣಕಗಳ ಮೇಲಿನ ಸಮಸ್ಯೆಗಳು ಯಾವ ರೀತಿ ಇದೆ? ಗುಣಕಗಳಂದ್ರೆ ಅಪವರ್ತ್ಯಗಳು, ಮಲ್ಟಿಪಲ್ಸ್. ಇಲ್ಲಿ ನೋಡಿ, 21 ಮತ್ತು 60ರ ನಡುವಿನ 3ರ ಗುಣಕಗಳು ಎಷ್ಟು ಅಂತ ಕೇಳಿದ್ದಾರೆ. ಅಂದ್ರೆ 3ರಿಂದ ಭಾಗಿಸಲ್ಪಡುವಂತ ಸಂಖ್ಯೆಗಳನ್ನು ನಾವು ಹೇಳಬೇಕು. ಸರ್, ನಾವು 3 ಮಗ್ಗಿ ಬರ್ತದೆ. 21 ಮತ್ತು 60ರ ನಡುವಿನ ಅಂತ ಕೇಳಿದಾರೆ ಅಂದ್ರೆ ಇವನ್ ಎರಡನ್ನು ಹಿಡಿಬಾರ್ದು. ನಡುವಿನ ಅಂದ್ರೆ ಇದನ್ನು ಬಿಡಬೇಕು, ಇದನ್ನು ಬಿಡಬೇಕು.
3 7 21, 3 8 24, 3 ಬಗ್ಗೆ ಹೇಳ್ತಾ ಹೇಳ್ಬೇಕು. 3 8 24, 3 9 27, 3 10 30. ನಮ್ಮ 30, 3 10 ಮಗ್ಗಿ ಬಂತು. ಮುಂದೆ 60ರ ತನಕ ಹೇಳಿದ್ದಾರೆ. ನೆಕ್ಸ್ಟ್ ಅದಕ್ಕೆ 3 ಸೇರಿಸ್ತಾ ಹೋಗ್ಬೇಕು. 33, ನೆಕ್ಸ್ಟ್ 36, ನೆಕ್ಸ್ಟ್ 39, ನೆಕ್ಸ್ಟ್ 42, 45, 48, 52, 55, 58 ಆದಮೇಲೆ ಇಲ್ಲಿ 51, 51 ಆದಮೇಲೆ 54, 57. ನೆಕ್ಸ್ಟ್ ಬರೋದು 60. ಬರಿಬಾರ್ದು, ಯಾಕಂದ್ರೆ ಅವುಗಳ ಮಧ್ಯೆ ಅಂತ ಹೇಳಿದ್ದಾರೆ. ಒಟ್ಟು ಎಷ್ಟಿದೆ ನೋಡಿ, 1 2 3 4 5 6 7 8 9 10 11 12, ಒಟ್ಟು 12 ಇದಾವೆ ಗುಣಕಗಳು. ಸರಿ, ಗುಣಕಗಳು 3 ಹೌದಲ್ಲ ಅಂತ ಕಂಡುಹಿಡಿಬೇಕಾದ್ರೆ ನೀವಂತೂ 3ನ್ನ ಕೂಡಿಸ್ತಾ ಹೋಗಿದ್ದೀರಿ. ಇಲ್ಲಿ ಕೂಡಿಸಿ ನೋಡ್ಬೇಕು. 4 2 6, 3 ಮಗ್ಗಿಯಲ್ಲಿದೆ. 7 2 9, 3 ಮಗ್ಗಿಯಲ್ಲಿದೆ. 3 0 ಕೂಡಿಸ್ಬೇಕು 3 ಮಗ್ಗಿ. ಅಂದ್ರೆ ಕೊಟ್ಟಂತ ಸಂಖ್ಯೆ, ಇರುವಂತ ಸಂಖ್ಯೆಯನ್ನು ನಾವು ಕೂಡಿಸಿ ನೋಡಿದಾಗ ಅದು 3ರಿಂದ ಭಾಗ ಹೋಗ್ಬೇಕು. ಸೊ ಅಂಥ ಸಂಖ್ಯೆಗಳಿಗೆ ನಾವು 3 ಅಪವರ್ತ್ಯ ಹೊಂದಿರುವಂಥ ಸಂಖ್ಯೆಗಳು ಅಂತಾನೆ ಹೇಳ್ತಾ ಇದ್ದೇವೆ. ಸರಿ, ಹಾಗಾದ್ರೆ ಈ 12 ಸಂಖ್ಯೆಗಳು ಏನಿದಾವೆ 21 ಮತ್ತು 60ರ ನಡುವೆ ಇರುವಂತಹ 3ರ ಅಪವರ್ತ್ಯಗಳು ಅಥವಾ 3ರ ಗುಣಕಗಳು. ನೆಕ್ಸ್ಟ್ ನೋಡೋಣ ಇನ್ನೊಂದು ಪ್ರಶ್ನೆ ನೋಡಿ. ಈ ರೀತಿಯ ಪ್ರಶ್ನೆಗಳು ಬರ್ತಾ ಇರ್ತವೆ ಪರೀಕ್ಷೆಯಲ್ಲಿ. ಬೇರೆ ಬೇರೆ ಸಂಖ್ಯೆಗಳನ್ನ ಕೊಡಬಹುದು. 4ರ ಮೊದಲ 4 ಗುಣಕಗಳ ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಮೊತ್ತ ಇಲ್ಲಿ ನೋಡಿ, 4ರ ಮೊದಲ ಗುಣಕಗಳನ್ನು ಬರೋಣ. 4ರದು 4, 8, 12, 16, 4. ಇವುಗಳನ್ನು ಕೂಡಿಸಬೇಕು. ಕೂಡಿಸಿದಾಗ ಎಷ್ಟು ಬರುತ್ತೆ? ಬಿಡಿ ಸ್ಥಾನವನ್ನು ಕೂಡಿಸೋಣ. 6 2 8, 8 8 16, 16 4 20, ದಶಕ 2, 2 1 3, 3 1 4, 10ರ ಸ್ಥಾನವನ್ನು ಕೂಡಿಸಿದೆ. ಹಾಗಾದರೆ ಮೊದಲ 4 ಗುಣಕಗಳ ಮೊತ್ತ, 4ರ ಮೊದಲ 4 ಗುಣಕಗಳ ಮೊತ್ತ ಎಷ್ಟು ಬಂತು? 40 ಬಂತು. ಹಿಂಗೆ ಬರ್ಕೊಂಡು ಮಾಡಬೇಕು. ಈಗ ಬರ್ಕೊಂಡಾಗ ಡೈರೆಕ್ಟಾಗಿ ನಾವು ಪ್ಲಸ್ ಹಾಕೊಳ್ಳೋಣ, ಏನಾಗಲ್ಲ. ಅಲ್ಲೇ ಹಾಕೊಂಡ್ರೆ ಏನು ತೊಂದರೆ ಇಲ್ಲ, ಬೇಗನೆ ಲೆಕ್ಕ ಆಗ್ತದೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಇನ್ನೊಂದು ಪ್ರಶ್ನೆ ಇದೆ ನೋಡಿ. 5ರ 2 ಗುಣಕಗಳ ಗುಣಲಬ್ಧ ಅಂತ ಕೇಳಿದ್ದಾರೆ. ಸರಿ, 5ರ 2 ಗುಣಕಗಳನ್ನು ಬರ್ಕೊಳ್ಳೋಣ. 5ರ ಗುಣಕಗಳು ಹೇಳಿ, 5 ಮತ್ತೆ 10. ನೆಕ್ಸ್ಟ್ 15 20 ಬರ್ತವೆ. ಕೇವಲ ಅವ್ರು ಕೇಳಿರೋದು 2. ಸರಿ, ಅವುಗಳ ಗುಣಲಬ್ಧ ಅಂದ್ರೆ ಏನ್ ಮಾಡಬೇಕು? ಇವನ್ನೆರಡನ್ನ ಗುಣಾಕಾರ ಮಾಡಬೇಕು. ಸರಿ, 10 5 50, ಉತ್ತರ 50 ಬಂತು. ಇಲ್ಲಿ 40 ಬಂತು. ಸೊ ಈ ರೀತಿಯಂತಹ ಸಮಸ್ಯೆಗಳು ಅಪವರ್ತನಗಳು ಮತ್ತು ಅಪವರ್ತಿಗಳ ಮೇಲೆ ಪರೀಕ್ಷೆಗಳಲ್ಲಿ ಕೇಳಲಾಗುತ್ತೆ. ಸೊ ಇದರ ಮುಂದುವರೆದಂಥ ಭಾಗ ಮುಂದಿನ ಅಧ್ಯಾಯ ಲ ಸ ಅ ಮತ್ತು ಮ ಸವನ್ನ ಇವತ್ತಿನ ದಿನವೇ ಏನಪ್ಪಾ ಅಂದ್ರೆ ನಾವು ನೋಡೋಣ.